ವೇದ, ವೇದ,
ಸೇಟೋಣ, ನೀನೇನಿಲ್ಲಿ? ಅಲ್ಲ ಅಣ್ಣ, ಈ ಥರ ಬೆಳಗ್ಗೆ ಬೆಳಗ್ಗೆ ಅಂಗಡಿ ಮುಂದೆ ಬಂದು ನಿಂತ್ಕೊಂಡ್ಬಿಟ್ರೆ ವ್ಯಾಪಾರ ಎಲ್ಲ ನಾವು ಹೇಗೆ ಮಾಡಬೇಕು? ಬಂದಿರೋ ಕಸ್ಟಮರ್ಸ್ ಎಲ್ಲ ಏನಂತ ಅನ್ಕೊಳ್ಳಲ್ಲ. ಪ್ಲೀಸ್ ಅಣ್ಣ, ನನ್ನ ನಂಬಿ, ನಾನು ನಿಮ್ಗೆ ದುಡ್ಡು ಕೊಟ್ಟೆ ಕೊಡ್ತೀನಿ. ನೀವಾಗ ಬಂದು ಗಲಾಟೆ ಮಾಡಿದ್ರೆ ಅಂಗಡಿ ವ್ಯಾಪಾರ ಎಲ್ಲ ಹಾಳಾಗ್ಬಿಡುತ್ತೆ.
ವೇದ, ಒಂದು ನಿಮಿಷ ನಾನು ಹೇಳೋದು ಕೇಳ್ತೀಯಾ?
ಏನಣ್ಣ?
ತಗೊಂಬ ನಿನ್ನ ರಸೀದಿ. ನನ್ನ ದುಡ್ಡು ನನಗೆ ಬಂದಿದೆ, ಅದು ಬಡ್ಡಿ ಸಮೇತ. ನಿಮ್ಮಮ್ಮನ ಒಡವೆ ನೀವೇ ಇಟ್ಕೊಳ್ಳಿ.
ಏನಣ್ಣ, ನಿಮ್ದು ನಿಮಗೆ ಬಂತ? ಅಲ್ಲ, ನಾನು ಕೊಟ್ಟೇ ಇಲ್ವಲ್ಲ.
ಆದರೂ ನನ್ಗೆ ಬಂದಿದೆ. ವಿಕ್ರಮಣ್ಣ, ಬರ್ತೀನಿ.
ಸೇಟುಗೆ ದುಡ್ಡು ಕೊಟ್ಟಿದ್ಯಾರು?
ಗೊತ್ತಿಲ್ವಲ್ಲ.
ನಿನ್ನ ನಾಟಕ ಬೇಡ. ಇವಾಗ ತಾನೇ ಫ್ರೆಂಡ್ಶಿಪ್ ಸ್ಟಾರ್ಟ್ ಆಗಿದೆ, ನಿಜ ಹೇಳು, ಯಾರು ಕೊಟ್ಟಿದ್ದು?
ಅದು ನಾನೇ ಕೊಟ್ಟಿದ್ದು.
ನೀನಾ? ಯಾಕೆ? ನಾನು ಸ್ವಾಮಿ.
ಏ ಗೊತ್ತು, ನೀನ್ ತುಂಬಾ ಸ್ವಾಭಿಮಾನಿ, ಯಾರತ್ರ ದುಡ್ಡು ಇಸ್ಕೊಳ್ಳಲ್ಲ ಅಂತ. ಅದು ನನ್ನ ದುಡ್ಡಲ್ಲ ನಾನು ಕೊಟ್ಟಿರೋದು, ನಿನ್ ದುಡ್ಡೇ ನಾನು ಕೊಟ್ಟಿರೋದು.
ನನ್ನ ದುಡ್ಡ? ಅದು ಹೇಗೆ?
ನೋಡು, ನೀನು ಒಡವೆ ಬಿಡ್ಸಕ್ಕೆ ಅಂತ ಸ್ವಲ್ಪ ದುಡ್ಡನ್ನ ಎತ್ತಿಟ್ಟಿದ್ದೆ, ಅದು ಸಡನ್ ಆಗಿ ಮಾಯ ಆಗೋಯ್ತು. ಬಟ್ ಅದೇ ದಿನ ಆ ಬಡ್ಡಿ ವೀರನ ಹತ್ರ ಹೋಗಿ ಆ ಒಡವೆನೇ ಬಿಡಿಸ್ಕೊಂಡ್ ಬಂದ್ರು. ಆ ದುಡ್ಡು ಯಾರ್ದೇಳು? ನಿಂದೆ ತಾನೆ?
ಅಂದ್ರೆ ನೀನು ಅವ್ರಿಗೆ ದುಡ್ಡು ಕೊಟ್ಟಿದ್ಯಾ ಅಂತ ಆಯ್ತು.
ನೋಡು, ಆಲ್ರೆಡಿ ಒಂದ್ಸರಿ ಆ ಒಡವೆಗೆ ದುಡ್ಡು ಕೊಟ್ಟಿದ್ಯಾ, ಮತ್ತೆ ಪದೇ ಪದೇ ಕೊಡೋಕ್ಕಾಗತ್ತಾ? ಇವಾಗ ಶೆಟ್ರು ಮತ್ತೆ ಆ ಸೇಟ್ ಮಧ್ಯೆ ಸಂಧಾನ ಆಗಿದೆ. ಹಾಗಾಗಿ ವೀರ ಅವನೇ ಹೋಗಿ ದುಡ್ಡನ್ನ ಕೊಟ್ಟು ಬಂದಿದ್ದಾನೆ.
ನಿಜನಾ?
100% ನಿಜ.
ನನಗೆ ಗೊತ್ತಿಲ್ಲ ವಿಕ್ರಮ್, ನಮ್ಮಮ್ಮಂಗೆ ಆ ಒಡವೆ ಎಷ್ಟು ಇಂಪಾರ್ಟೆಂಟ್ ಆಗಿತ್ತಂತ. ತುಂಬ thanks.
Friends ಅಂದಮೇಲೆ ನೋ thanks, no ಸಾರಿ. ನೋಡು, ನೀನು ಹತ್ರ ಚೆನ್ನಾಗಿ ಕಾಣಲ್ಲ, ನೀನು ನಗ್ತಾ ಇರಬೇಕು.
ಆಣೆ ಮಾಡಿ ಹೇಳುತ್ತೀನಿ ನಾನು ನಿನ್ನವನು.
Neenadhena Neenadhena ನಿನ್ನೊಂದಿಗೆ ಈ ಜೀವನ.